ಅದಂತೂ ತುಂಬಾ ಅಲ್ಟಿಮೇಟ್ ಆಗಿದೆ. ನೀವು ನೋಡ್ಬೋದು ನನ್ನ ಸ್ಕಿನ್ ಯಾವ ಥರ pigmentation ನಂತರನೇ ನರಳ್ತಾ ಇದ್ದೀರಲ್ಲ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವಾಗ ಫ್ರೆಂಡ್ಸ್, ನಾನು ಒಂದು ಒಳ್ಳೆ Facepack ಹಾಕಿದ್ದೀನಿ. ಯಾವುದಪ್ಪ ಅದು Facepack ಅಂತಂದರೆ ತುಂಬಾ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ. ನಿಜವಾಗ್ಲೂ pigmentation ಇರೋಂಥದ್ದು, ಕಪ್ಪು ಡಾರ್ಕ್ಸ್ ಇಲ್ಲೆಲ್ಲ ಅಲ್ಲೆಲ್ಲ ಸಣ್ಣದಾಗಿ ಮಾರ್ಕ್ಸ್ ಆಗೇ ಆಗಿರುತ್ತೆ. ನಾವು ಹತ್ತಿರದಿಂದ ನೋಡಿದಾಗ ಅದು ಖಂಡಿತ ಕಣ್ಣಿಗೆ ಕಾಣುತ್ತೆ. ನೀವೇ ಬೇಕಿದ್ರೆ ನಿಮ್ಮ ಮುಖನ ಕನ್ನಡಿಯಲ್ಲಿ ಹತ್ತಿರದಿಂದ ನೋಡ್ಕೊಳ್ಳಿ ನೀಟಾಗಿ, ಅಲ್ಲಲ್ಲಲ್ಲೇ ಕಪ್ಪು ಮಚ್ಚೆ ಇರುತ್ತಲ್ಲ, ಅದು ಖಂಡಿತ ಹೋಗುತ್ತೆ. ಯಾಕೆ ನಾನು ಅಷ್ಟೊಂದು ದೊಡ್ಡ ಕಾನ್ಫಿಡೆಂಟಲ್ಲಿ ಅಷ್ಟೊಂದು ಹೋಪಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಒಂದು pigmentation ನೋಡಿ ನಾನು ಯಾವುದೇ ಇಂಗ್ಲೀಷ್ ಮೆಡಿಸಿನ್ ತಗೊತಾ ಇಲ್ಲ. ಹಂಗಾಗಿ ಈ ಒಂದು ಮನೆಯಲ್ಲಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನು Facepack ಹಾಕ್ತಿರೋದ್ರಿಂದ ಈ ಒಂದು pigmentation ಎಷ್ಟೊಂದು ಡಾರ್ಕ್ ಇರೋಂಥದ್ದು ಲೈಟ್ ಆಗಿದೆ. ನೀವೇ ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು ಎಷ್ಟು ಚೆನ್ನಾಗಿದೆ ಸ್ಕಿನ್ನು ಅಂತೇಳಿ. ವೀಕ್ಲಿ ಒಂದ್ಸಲ ಆ ಥರದ್ದು ನೀವು ಸ್ಕಿನ್ ಕೇರ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ pigmentationನಿಂದ ನಂತರನೇ ನರಳ್ತಾ ಇದ್ದೀರಲ್ಲ, ಬರಳ್ತಾ ಇದ್ದೀರಲ್ಲ, ಸಾರಿ ಫಾರ್ the correction ಅಂತಂದರೆ ನಂತರ ಯಾರು ನರಳ್ತಾ ಇದ್ದೀರಲ್ವ, ಅಯ್ಯೋ pigmentation ಇದೆ ಹಾಗೆ ಹೀಗೆ ಅಂತೇಳಿ, ಅವರಿಗೆ ನಿಜವಾದ ಒಂದು ಒಳ್ಳೆ ರೆಮಿಡಿನ ತೊಗೊಂಬಂದಿದ್ದೀನಿ ನಾನು ಇವತ್ತು. ಅದಂತೂ ತುಂಬಾ ಅಲ್ಟಿಮೇಟ್ ಆಗಿದೆ. ನೀವು ನೋಡ್ಬೋದು ನನ್ನ ಸ್ಕಿನ್ ಯಾವ ಥರ ಎಷ್ಟು ವೈಟಾಗಿ ಕಾಣ್ತಾ ಇದೆ, ಎಷ್ಟು ವೈಟಿಂಗಾಗಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ ಅಂತೆ. ಹಾಗೆ ಈ ಒಂದು pigmentation ನೋಡಿ ನೀವೇ ನೋಡ್ತಾ ಇರ್ಬೋದು. ಮುಂಚಿನ ಒಂದು ವ್ಲಾಗಲ್ಲಿ, ಪ್ರೀವಿಯಸ್ ವ್ಲಾಗಲ್ಲಿ ಈ ಒಂದು pigmentation ಎಷ್ಟು ಡಾರ್ಕ್ ಆಗಿತ್ತು, ಇವಾಗ ಎಷ್ಟು ಲೈಟ್ ಆಗಿದೆ. ನಾನು ಇವಾಗ 20 ಡೇಸಿಂದನೂ ಕೂಡ ಸ್ವಲ್ಪ ಸ್ಕಿನ್ ಕೇರ್ ಮನೆಯಲ್ಲೇ ಯಾವುದೂ ನಾನು ಹಾಕ್ತಾ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ 30+ ಆಯಿತು ಅಂದರೆ ನೀವು ನಿಜವಾಗ್ಲೂ ಮನೇಲಿ ಏನಾದರೂ ಒಂದು ಸ್ಕಿನ್ ಕೇರ್ನ ನೀವು ಮನೆಯಲ್ಲಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಸ್ಕಿನ್ ಕೇರ್ ಮಾಡ್ಕೊಳ್ಳಿ, ನಿಜವಾಗ್ಲೂ pigmentation ಖಂಡಿತ ಆಗಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಆದಮೇಲೆ ನಾವು ಅದಕ್ಕೆ ಹಿಂಗೆ ಇವೆಲ್ಲ ಒಂದು ಏನಿದೆ ಅಲ್ಲ, ಏನು ಹೇಳ್ತಾರಪ್ಪ, ಟ್ರೀಟ್ಮೆಂಟು ಅದು ಇದು ನಾವು ಮಾಡೋದಕ್ಕಿಂತ ನಾವು ಮುಂಚೆ ಅದನ್ನು ತಡೆಗಟ್ಟೋದಕ್ಕೆ ನಾವು ಮುಂದಾಗೋದು ತುಂಬಾ ಬೆಟರ್ ಅನಿಸುತ್ತೆ. ಇವಾಗಲಿಂದಲೇ ನೀವು 28 ಏಜ್ ಏನಿರುತ್ತೆ ಅವಾಗಿಂದಲೇ ನೀವು ಅಥವಾ 30ಯಿಂದಲೇ ನೀವು ಸ್ಕಿನ್ಗೆ ಏನಾದರೂ ಅಪ್ಲೈ ಮಾಡ್ತಾ ಇರೋಂಥದ್ದು ಈ ಥರ ಎಲ್ಲ ನೀವು ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ ನಿಜವಾಗ್ಲೂ pigmentation easily ನಾವು ತೆಗಿಬೋದು ಅಂತಲೇ ಹೇಳ್ಬೋದು. ಇಂಗ್ಲೀಷ್ ಮೆಡಿಸಿನ್ ತೊಗೊಳೋದ್ಕಿಂತನೂ ಅದು ನಾನು ಹಚ್ಚಿ ನೋಡಿದ್ದೀನಿ ಹಳ್ಳಿಲಿದ್ದಾಗ, ಹಚ್ಚಿದ್ರೂ ಮತ್ತೆ ಜಾಸ್ತಿನೇ ಆಗುತ್ತೆ ಫ್ರೆಂಡ್ಸ್. ಅದಕ್ಕಿಂತ ಈ ಒಂದು ಮನೆ ರೆಮಿಡಿ ಯೂಸ್ ಮಾಡಿ ತುಂಬಾ ಅಲ್ಟಿಮೇಟಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ತೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟೊಂದು ಲೈಟ್ ಆಗಿದೆ. ಇದು ತುಂಬಾ ಲೈಟ್ ಆಗಿದೆ, ಇದು ತುಂಬಾ ಡಾರ್ಕ್ ಇತ್ತು, ಇದು ಸ್ವಲ್ಪ ಲೈಟ್ ಆಗಿರೋ ಥರ ಕಾಣ್ತಾ ಇದೆ, ಅದಕ್ಕಿಂತ ಜಾಸ್ತಿ ಲೈಟ್ ಆಗಿದೆ ನೋಡಿ. ಖಂಡಿತ ಫುಲ್ ಹೋಗಿಸ್ಬೋದು ಅಂತಲೇ ಹೇಳ್ತೀನಿ. ಅದು ಯಾವ ರೆಮಿಡಿ ಅಂತೇಳಿ ಖಂಡಿತ ನಾನು ಶೇರ್ ಮಾಡ್ಕೊತೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡಿಬಿಡಿ. ಹಾಗೆ ಒಂದು ಸ್ಕಿನ್ ಕೇರ್ ಟಿಪ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ತೋರಿಸ್ತಾ ಇರೋಂಥ ಒಂದು ಇಂಗ್ರೀಡಿಯೆಂಟ್ಸ್ನ ನೀವು ಯೂಸ್ ಮಾಡಿಕೊಂಡು ನೀವು ಕೂಡ ಯೂಸ್ ಮಾಡಿ. ತುಂಬಾ pigmentation, dark circle, ಅಲ್ಲಿ ಇಲ್ಲಿ ಎಲ್ಲ ಒಂದು ಕಪ್ಪು ಮಚ್ಚೆ ಇರೋಂಥದ್ದು 30+ ಆದಮೇಲೆ ಖಂಡಿತ ಅದು ಕಂಡೇ ಕಾಣುತ್ತೆ. ಪ್ರತಿಯೊಬ್ಬ ಒಬ್ಬ ಮನುಷ್ಯನಿಗೂ ಅದು ಖಂಡಿತ ಕಾಣಿಸುತ್ತೆ. ನೀವು ಇದನ್ನು ಯೂಸ್ ಮಾಡೋದ್ರಿಂದ ತುಂಬಾ ಬೇಗನೆ ನೀವು ಒಳ್ಳೆ ರಿಸಲ್ಟ್ನ ಕಾಣ್ತೀರಂತ ಹೇಳ್ತಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವು ಹೋಗಿ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಹಾಗೆ ಮತ್ತೆ ಸಿಗ್ತೀನಿ. ಓಕೆನಾ? Take care, bye.
ನೋಡಿ, ಈ ರೀತಿ ನಾನು ಶುಗರ್ನ ಪುಡಿ ಮಾಡ್ಕೊಂಡಿದ್ದೀನಿ ಸ್ಕ್ರಬ್ ಮಾಡಲಿಕ್ಕೋಸ್ಕರ. ಇವಾಗ ನಾನು ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊತೀನಿ, ಓಕೆನಾ? ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ, ಸಾಕಿಷ್ಟು. ಇವಾಗ ಈ ಒಂದು ಪಪ್ಪಾಯ ಸಹಾಯದಿಂದ ಈ ಪಪ್ಪಾಯನ ತುರ್ಕೋಬೇಕಾಗುತ್ತೆ. ಪಪ್ಪಾಯನ ಚೆನ್ನಾಗಿ ಈ ಥರ ತುರಿಯೋಣ. ಇದು ಸುಮ್ಮನೆ ಇಷ್ಟನ್ನು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ಚೆನ್ನಾಗಿ Facepack ಹಾಕ್ತೀನಿ, ಓಕೆನಾ? ನೋಡಿ, ಈ ಥರ ರೆಡಿಯಾಗಿದೆ. ಸಕ್ಕರೆ ಹಾಗೆ ಅರಿಶಿನ ಹಾಗೆ ಈ ಒಂದು ಪಪ್ಪಾಯ, ಈ ಒಂದು 3 ಐಟಮ್ಸ್ ಇಂಗ್ರೀಡಿಯೆಂಟ್ಸಿಂದ ನಾನು ಇವಾಗ Facepack ಹಾಕ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ, ಬನ್ನಿ. ಫ್ರೆಂಡ್ಸ್ ನೋಡಿ, ಇವಾಗ ಈ ಫೇಸ್ ಪ್ಯಾಕ್ನ ನಾನು ಮುಖಕ್ಕೆ ಅಪ್ಲೈ ಮಾಡಿ ಒಂದು 10-15 ಮಿನಿಟ್ಸ್ ಬಿಟ್ಬಿಟ್ಟು ಫೇಸ್ನ ವಾಶ್ ಮಾಡ್ಕೊಳ್ಳೋಂಥದ್ದು. ನೋಡಿ, ಆಹಾ ತಣ್ಣಗಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ. ಪಪ್ಪಾಯ್ ತಣ್ಣಗಿದೆ. Wow, feel so good. ಇದು ನಿಮ್ಮ ಸ್ಕಿನ್ನಿಗೆ ಸೂಟಬಲ್ ಆಯಿತು ಅಂದರೆ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಬ್ರೈಟ್ನೆಸ್ ಬೇಗ ಬೆಳ್ಳು ಕಾಣೋಂಥ ಚಾನ್ಸ್ ತುಂಬಾ ಇದೆ. ಈ ಪಪ್ಪಾಯಿ ತಿಂದ್ರೇ ಒಂಥರ ವೈಟ್ನೆಸ್ ಕಾಣುತ್ತೆ ಮುಖ ಎಲ್ಲನ. ಅಂಥದ್ರಲ್ಲಿ ಈ Facepack ಹಾಕೋದ್ರಿಂದನೂ ಕೂಡ ಈ ಕಪ್ಪು ಮಚ್ಚೆ, pigmentation ಅದೆಲ್ಲನೂ ಕೂಡ ಈಸಿಲಿ ಹಂತ ಹಂತವಾಗಿ ಹೋಗ್ಬೋದು. ನೀವು ಟ್ರೈ ಮಾಡಿ, ಓಕೆನಾ? ನಾನು ಹೇಳಿದ್ದೆ ಬಾ ಪ್ರೀವಿಯಸ್ ಬ್ಲಾಗಲ್ಲಿ, ನಾನು ಒಂದೇ Facepack ಯಾವತ್ತೂ ಹಾಕೋದಿಲ್ಲ, ಹಾಕ್ತಾನೆ ಇರ್ತೀನಿ. ಮನೆಯಲ್ಲಿ ಇರೋಂಥ ಒಂದು ಪದಾರ್ಥದಿಂದನೇ ನಾನು ಯೂಸ್ ಮಾಡ್ಕೊಡೋಂಥ. ಇದನ್ನು ಕೂಡ ವೆರೈಟಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಸ್ಕಿನ್ಗೆ ಏನಾದರೂ ಸೂಟಬಲ್ ಆಯಿತು ಅಂದರೆ ಇದನ್ನು ಟ್ರೈ ಮಾಡಿ. ಇಂಗ್ಲೀಷ್ ಮೆಡಿಷನ್ಸ್ಗಿಂತ ನೀವು ಇಂಗ್ಲೀಷ್ ಮೆಡಿಷನ್ ತೊಗೊಂಡು ಸುಮ್ಮನೆ ಹಚ್ಕೊಂಡು ಸ್ಕಿನ್ನೆಲ್ಲ ಬೇಗ ಹಾಳು ಮಾಡ್ಕೊಳ್ಳೋದ್ಕಿಂತ ಈ ಥರ ಮನೇಲಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು Facepack ಹಾಕೋದ್ರಿಂದ ತುಂಬಾ ನ್ಯಾಚುರಲ್ಲಾಗಿ ಸ್ಕಿನ್ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ನಿಮ್ಮ ಅನಿಸಿಕೆ ಏನಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ, ಓಕೆನಾ?
ಸಕ್ಕರೆ ಹಾಕಿರೋದ್ರಿಂದ ಇನ್ನೂ ತುಂಬಾ ಚೆನ್ನಾಗಿ ರಿಸಲ್ಟ್ ಬೇಗನೆ ಕ್ವಿಕ್ಕಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು.
ಪಪ್ಪಾಯ ಅಲ್ಲದೆ ಆಲೂಗಡ್ಡೆ ರಸನೂ ಕೂಡ ನೀವು ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ಬಟ್ ವೀಕ್ಲಿ ಒಂದ್ಸಲ ಯಾವುದಾದ್ರೂ Facepack ಹಾಕೋದ್ರಿಂದ ತುಂಬಾ ಬೆನಿಫಿಟ್ ಅಂತಲೇ ಹೇಳ್ಬೋದು ಫೇಸ್ಗೆ.
ಇಲ್ಲೆಲ್ಲ ಹಚ್ತಾ ಇದೆ. ಇದು ವೈಟ್ ಬಟ್ಟೆ ಕಲರ್ ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ ಅಂತ ಅಷ್ಟೇ. ಯೆಲ್ಲೋ ಕಲರ್ ಅರಿಶಿನ ಹಾಕಿದ್ದೀನಲ್ವ, ನನಗೆ ಈ ಟಾಪ್ ತುಂಬಾ ಇಷ್ಟ, ಹಾಗಾಗಿ ಈ ಕತ್ತಿಗೆಲ್ಲ ಹಾಕ್ತಾಯಿಲ್ಲ. ಈಗಲೇ ಒಂದು 10 ನಿಮಿಷ ಸ್ಕಿನ್ ಮೇಲೆ, ಮುಖದ ಒಂದು ಸ್ಕಿನ್ ಮೇಲೆ ನಾನು ರಬ್ ಮಾಡ್ತಾ ಹೋಗ್ತೀನಿ ಈ ಥರ.
ಈ ಒಂದು ಟೊಮೊಟೊ ಹಣ್ಣಿಂದನೂ ಕೂಡ ನಾವು ಅದಕ್ಕೆ ಸ್ವಲ್ಪ ಸಕ್ಕರೆ ಪುಡಿ ಪುಡಿ ಮಾಡಿ ಹಾಕ್ಕೊಂಡು, ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಪುಡಿನ ಹಾಕ್ಕೊಂಡು ಈ ಥರ ಮುಖನ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡಿಕೊಂಡು ವೀಕ್ಲಿ ಒಂದು ಸಲ ಮಾಡಿ ನೋಡಿ, ತುಂಬಾ ನ್ಯಾಚುರಲಾಗಿ ಸ್ಕಿನ್ ಕೇರ್ ಆಗುತ್ತೆ. ಹಾಗೆ ಸ್ಕಿನ್ ನ್ಯಾಚುರಲ್ಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ ಅಥವಾ ಯಾವುದೇ ಒಂದು ಈಗ ಸ್ಕಿನ್ಗೆ ಏನಾದರೂ ಒಂದು ಮೆಡಿಷನ್ ಅಂತ ಏನಾದರೂ ಅಪ್ಲೈ ಮಾಡಿದರೆ ಬೇಗ ಹಾಳಾಗೋದು ಅಥವಾ ಅದು ಕಂಟಿನ್ಯೂ ಮಾಡಬೇಕು, ಈ ಥರದ್ದೆಲ್ಲ ಒಂದು ಪ್ರಾಬ್ಲಮ್ ಏನು ಬರುತ್ತೆ ಅದೆಲ್ಲ ಅವಾಯ್ಡ್ ಮಾಡುತ್ತೆ. ಇವಾಗ ನಾವು ಈ ಸ್ಕಿನ್ ಕೇರ್ ಮನೇಲೇ ಈ ಒಂದು ತರಕಾರಿಯಿಂದನೇ, ಮನೇಲಿ ಏನಿರುತ್ತಲ್ಲ ಟೊಮೊಟೊ, ಆಲೂಗಡ್ಡೆ, ಈ ಒಂದು ತರಕಾರಿಗಳಿಂದಲೇ ನಾವು ಸ್ಕಿನ್ ಕೇರ್ ಮಾಡಿದ್ರೆ ತುಂಬಾ ಬೆನಿಫಿಟ್.
ನೀವು ನೋಡ್ತಾ ಇರ್ಬೋದು, ಸ್ಕಿನ್ನ ನಾನು ಈ ಥರ ಮಸಾಜ್ ಮಾಡ್ತಾಲೇ ಒಂಥರ ಶೈನಿಂಗಾಗಿ ಕಾಣಿಸ್ತಾ ಇದೆ. ನೋಡ್ಬೋದು, ನೋಡಬೇಕು ಇನ್ನು ಯಾವ ಥರ ವಾಶ್ ಮಾಡಿದಾಗ ಯಾವ ಥರ ಕಾಣುತ್ತೆ ಅಂತ ನನಗೂ ಕೂಡ ಕ್ಯೂರಿಯಾಸಿಟಿ ಇದೆ. ಇದೆ ಫಸ್ಟ್ ಟೈಮ್ ಈ ಥರ Facepackನ ಹಾಕ್ತಿರೋಂಥದ್ದು. ತುಂಬ ಚೆನ್ನಾಗಿರುತ್ತೆ ಅಂತ I think. Facepack ಹಾಕಿದ ನಂತರ ನಾನು ಏನು ಅಂತಂದರೆ, ಈ ಒಂದು ಮುಖ ಎಲ್ಲ ಈಗ ವಾಶ್ ಮಾಡ್ತೀವಲ್ವ, ನಾನು ಸೋಪೆಲ್ಲ ಹಾಕೋದಕ್ಕೆ ಹೋಗಲ್ಲ. ಒಂದು 15 ಮಿನಿಟ್ಸ್ ಹಾಕೋದಕ್ಕೆ ಹೋಗಲ್ಲ. ಒಂದು 20, ಒಂದು 30 ಮಿನಿಟ್ಸ್ ನಾವು ಸೋಪ್ ಹಾಕದೇ ಇರೋದು ಬೆಟರ್ ಅಂತ ಅನಿಸುತ್ತೆ I think. ಯಾಕಂದರೆ ಸೋಪಲ್ಲಿ ಕೆಮಿಕಲೆಲ್ಲ ಹಾಕಿರ್ತಾರೆ, ಅದು ಒಂದು ಅಷ್ಟೊಂದು ವರ್ಕ್ ಆಗೋದಿಲ್ಲ. ನಾವು ಈ ಒಂದು ಏನು ನಾವು ಪಪ್ಪಾಯಿಂದ ಅಥವಾ ಏನೇ ನಾವು ಮುಖಕ್ಕೆ ಮನೆಯಲ್ಲಿರೋವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು Facepack ಹಾಕಿರ್ತೀವಲ್ಲ, ಅಷ್ಟಾಗಿ ವರ್ಕ್ ಆಗೋದಿಲ್ಲ, ಎಲ್ಲದೂ ಅದು ವಾಶ್ ಮಾಡಿಬಿಡುತ್ತೆ ಅಂತ. ಅದಕ್ಕೋಸ್ಕರ ಒಂದು 20 ಮಿನಿಟ್ಸ್ ಬಿಟ್ಟು ನಾವು ಸೋಪ್ ಹಾಕಬೇಕು, ಸುಮ್ಮನೆ ನೀರಲ್ಲಿ ವಾಶ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಬೋರಾಗಿ ಸ್ವಲ್ಪ ಟೈಮ್ ತೊಗೊಂಡು ನಾನು ಸಾಯಂಕಾಲದ ಮೇಲೆ ಈ Facepackನ ಹಾಕ್ತಾಯಿರೋದು ಫ್ರೆಂಡ್ಸ್. ಅದಕ್ಕೋಸ್ಕರ ಲೇಟ್ ಆಯಿತು ಸ್ನಾನ ಮಾಡೋವಂಥದ್ದು. ನೀವು ನೋಡ್ತಾ ಇರ್ಬೋದು, ಮಸಾಜ್ ಮಾಡ್ತಲೇ ಸ್ಕಿನ್ ಒಂಥರ ಬ್ರೈಟ್ನೆಸ್ ಆಗಿ ಕಾಣ್ತಾ ಇದೆ. ವಾವ್, ಸೋ ಗುಡ್ ಅನಿಸುತ್ತೆ I think. ನೋಡೋಣ ಯಾವ ಥರ ರಿಸಲ್ಟ್ ಕೊಡುತ್ತೆ ಅಂತೇಳಿ.
ಬಾಯಲ್ಲೆಲ್ಲ ಹೋಗ್ತಾ ಇದೆ ಫ್ರೆಂಡ್ಸ್. ಇದನ್ನೆಲ್ಲ ನಾನು ಹಿಂಗೆ ಮಸಾಜ್ ಮಾಡ್ತಾಯಿದ್ರೆ ಬಾಯಲ್ಲೆಲ್ಲ ಹೋಗ್ತಾ ಇದೆ ಸ್ವೀಟ್ ಸ್ವೀಟ್ ಅಂಶ, ಸಕ್ಕರೆದು, ಪಪ್ಪಾಯದು, ಸಕ್ಕರೆದು. ಓಕೆ ಫ್ರೆಂಡ್ಸ್, ಇದನ್ನು ಒಂದು 15 ಮಿನಿಟ್ಸ್ ಬಿಟ್ಟು ನಾನು ಈ ಫೇಸ್ನ ವಾಶ್ ಮಾಡಿಕೊಂಡು ನೋಡೋಣ ಯಾವ ಥರ ಕಲರನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕಲರ್ ಯಾವ ಥರ ಚೇಂಜ್ ಆಗಿದೆ ನನ್ನ ಸ್ಕಿನ್ನಲ್ಲಿ, ಏನು ಬ್ರೈಟ್ ಆಗಿದೆಯಾ, ಪಳಪಳ ಹೊಳಿತಿದೆ, ಹೇಗಿದೆ, ಓಕೆನಾ? ಬಾಯ್. ಹಾಂ ಫ್ರೆಂಡ್ಸ್, ನೋಡಿ ಸುಮಾರು 20-25 ನಿಮಿಷ ನಾನು ಸುಮಾರು 20-25 ನಿಮಿಷ ಡ್ರೈ ಆಗ್ಲಿಕ್ಕೆ ಬಿಟ್ಟಿದ್ದೆ. ನೋಡಿ ಯಾವ ಥರ ಒಣಗಿದೆ ಅಂತೇಳಿ. ಇವಾಗ ಫೇಸ್ನ ವಾಶ್ ಮಾಡ್ಕೊಂಬರ್ತೀನಿ, ಬಂದು ನೆಕ್ಸ್ಟ್ ತೋರಿಸ್ತೀನಿ, ಓಕೆನಾ? ಫ್ರೆಂಡ್ಸ್ ನೋಡಿ, ಇವಾಗ ನಾನು ಫೇಸ್ನ ನೀರಲ್ಲಿ ಸುಮ್ಮನೆ ಹಾಗೆ ರ್ಯಾಂಡಮಾಗಿ ವಾಶ್ ಮಾಡ್ಕೊಂಬಂದಿದ್ದೀನಿ. ನಾನು ಯಾವುದೇ ಒಂದು ಸೋಪು, ಕಡಲೆ ಪುಡಿ ಏನೂ ಹಾಕಿಲ್ಲ, ಕಡಲೆ ಹಿಟ್ಟಿನ ಪುಡಿ ಏನೂ ಹಾಕಿಲ್ಲ. ನನ್ನ ಮಗಳು ನಗ್ತಿದ್ದಾಳೆ, ಕಡಲೆ ಹಿಟ್ಟಿನ ಪುಡಿ ಅಂದ್ರೆ ಅದಕ್ಕೆ ನಗ್ತಿದ್ದಾಳೆ. ನನಗೆ ಟೈಮ್ ಆಗಿದೆ ಫ್ರೆಂಡ್ಸ್. ಏನು ಅಂತಂದರೆ ಟೈಮು 7:45 ಆಗಿಬಿಟ್ಟಿದೆ. ನನಗಂತೂ ಸ್ನಾನ ಮಾಡಬೇಕು, ನನಗೆ ಎಷ್ಟೊತ್ತನಾಗಲಿ ಸ್ನಾನ ಆಗಿಲ್ಲ ಇನ್ನು. ಓ ಮೈ ಗಾಡ್, ಸ್ನಾನ ಮಾಡ್ಕೊಂಡು ನಾನು ಎಷ್ಟು ಸಿಗ್ತೀನಿ, ಓಕೆನಾ? ಬಾಯ್. ನೋಡಿ ಈ ಥರ ಪಳ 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 ಅಂತ ಚೆನ್ನಾಗಿ ಸ್ಕಿನ್ನು ಸಾಫ್ಟ್ ಅನಿಸುತ್ತೆ, ಹಾಗೆ ಸ್ವಲ್ಪ ಬ್ರೈಟಿಂಗಲ್ಲೂ ಕಾಣ್ತಾ ಇದೆ ನೋಡಿ. ಸೊ ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಕಾಣ್ತಾ ಇದೆ. ವೀಕ್ಲಿ ಒಂದ್ಸಲ ಏನಾದರೂ ಮನೇಲಿ ಏನಿದೆ ನೋಡಿ, ಏನೇನಾದರೆ ಖಾರದ ಪುಡಿ, ಹಸ್ರುಗಾಯಿ ಆ ಥರದ್ದು ಏನೇನೋ ಹಾಕೋಕೆ ಹೋಗಬೇಡಿ. ಏನಾದರೆ ಹಾಕೋಂಥದ್ದು ಸ್ಕಿನ್ನಿಗೆ ರಿಲೇಟೆಡ್ ಆಗಿರೋಂಥದ್ದು, ಸ್ಕಿನ್ಗೆ ಒಳ್ಳೇದು ಅಂತ ಏನಿರುತ್ತೆ ಅಲ್ವಾ, ಚೆಕ್ ಮಾಡಿ, ಸಿಗುತ್ತೆ ಯೂಟ್ಯೂಬಲ್ಲಿ. ಅವಾಗ ಅದನ್ನು Facepack ಹಾಕಿ ಆಲೂಗೆಡ್ಡೆ ಸಕ್ಕರೆ ಅಥವಾ ಆಲೂಗೆಡ್ಡೆ ರಸ ಬರುತ್ತಲ್ಲ ಅದು, ಈ ಕಡಲೆ ಹಿಟ್ಟು ಅರಿಶಿನ ಪುಡಿ, ಹಾಲಿನ ಕೆನೆ ಅರಿಶಿನ ಪುಡಿ, ಇದು ಏನಾದರೂ ಹಾಕ್ತಾಯಿದ್ರೆ ಮುಖ ಅಷ್ಟೊಂದು ಟ್ಯಾನ್ ಆಗಿದೆ ಅಂತ ಅನ್ಸಲ್ಲ. ಹಾಗೆ ಅಲ್ಲಲ್ಲಲ್ಲೇ ಸಣ್ಣ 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 ಕಪ್ಪು ಮಚ್ಚೆ ಇರುತ್ತಲ್ಲ, ಅದು ಕೂಡ ನಿಧಾನಕ್ಕೆ ಕಮ್ಮಿ ಆಗ್ತಾ ಹೋಗುತ್ತೆ, ಓಕೆ. ನನ್ನದು ಕೂಡ pigmentation ನೋಡಿ ರೆಗ್ಯುಲರಾಗಿ ಈಗ ಒಂದು 20 ಡೇಸಿಂದ Facepack ಹಾಕ್ತಾನೇ ಇದ್ದೀನಿ. ಯಾಕೆ ಅಂತ ಅಂದರೆ ಸ್ವಲ್ಪ ದಿನ ಹಂಗೆ ಹಾಕಿರಲಿಲ್ಲ, ಸ್ವಲ್ಪ ಹಂಗೆ ಬೇಜಾರು ಮಾಡಿಕೊಂಡು ಅಥವಾ ಸುಮ್ಮನೆ ಹಂಗೆ ನೆಗ್ಲಿಜೆನ್ಸಿ ಜಾಸ್ತಿ ಮಾಡಿಕೊಂಡು, ಅದು ಇವಾಗ 20 ಡೇಸಿಂದ ಸುಮ್ಮನೆ ಯಾವುದಾದ್ರೂ ಒಂದು Facepack ಹಾಕೋದ್ರಿಂದ ಈ pigmentation ಕೂಡ ಕಮ್ಮಿ ಆಗ್ತಾಯಿದೆ. ನನಗೆ ಇಂಗ್ಲೀಷ್ ಮೆಡಿಸಿನ್ಸ್ ಎಲ್ಲ ಇಷ್ಟ ಇಲ್ಲ ಯೂಸ್ ಮಾಡಲಿಕ್ಕೆ. ಅದು ಹಚ್ಚಿದ್ರು ಕೂಡ ತಾತ್ಕಾಲಿಕ ಹಂಗಿರುತ್ತೆ, ಮತ್ತೆ ತಿರ್ಗೋದು ಬಂದೇ ಬರುತ್ತೆ. ಸುಮ್ಮನೆ ಅದು ವೇಸ್ಟು, ದುಡ್ಡೂ ವೇಸ್ಟು, ನಾವು ಸ್ಕಿನ್ಗೆ ಹಾಕೋದು ಕೂಡ ಒಳ್ಳೇದಲ್ಲ ಕೆಮಿಕಲ್ ಇರೋದ್ರಿಂದ ಅಂತ ನಾನು ಇವಾಗ ಮನೇಲಿರೋಂಥ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮುಖಕ್ಕೆ ಏನಾದರೂ ಒಂದು Facepack ಹಾಕೋದ್ರಿಂದ ನೀವು ನೋಡ್ತಾ ಇರ್ಬೋದು, ಇದು ತುಂಬಾ ಡಾರ್ಕ್ ಇತ್ತು, ಇದು ಸ್ವಲ್ಪ ಡಾರ್ಕ್ ಇತ್ತು, ಇದು ಫುಲ್ ಕಮ್ಮಿ ಆಗ್ತಾಯಿದೆ, ಇದು ಕೂಡ ಸ್ವಲ್ಪ ಜಾಸ್ತಿ ಕಮ್ಮಿ ಆಗಿದೆ. ಇದಕ್ಕಿಂತ ಇದು ಜಾಸ್ತಿ ಕಮ್ಮಿ ಆಗಿದೆ. ಹಾಗೆ ನಿಧಾನಕ್ಕೆ ಹಂತ ಹಂತವಾಗಿ ಹೋಗುತ್ತೆ. ಚಿಕ್ಕ ಚಿಕ್ಕ ಕಪ್ಪು ಕಪ್ಪು ಮಚ್ಚುಗಳು ಏನು ಬರ್ತಾವಲ್ವ, ಇಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಅಂತ ಎಲ್ಲ ಇರ್ತಲ್ಲ, ಅದೆಲ್ಲ ಕೂಡ ರಿಮೂವ್ ಆಗುತ್ತೆ. ಪ್ಲೀಸ್ ಒಂದ್ಸಲ ಟ್ರೈ ಮಾಡಿ, ಓಕೆನಾ? All the best. ಇದನ್ನು ಯೂಸ್ ಮಾಡಿ ಒಮ್ಮೆ ಹೇಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಈಗ ಬೇಗ ಹೋಗಿ ನಾನು ಸ್ನಾನ ಮಾಡ್ಕೊಂಡ್ಬಂದು ನೆಕ್ಸ್ಟ್ ಸಿಗ್ತೀನಿ, ಓಕೆನಾ? ಬಾಯ್.
ಹೋಗಿ ನೋಡ್ಕೊಂಡ್ ಬಂದ್ರಲ್ವಾ ಸ್ಕಿನ್ ಕೇರ್ ಹೇಗೆ ಮಾಡಿದೆ ಅಂತೇಳಿ. ಸ್ಕಿನ್ ಕೇರ್ ತುಂಬಾ ಚೆನ್ನಾಗಿದೆ. ಸ್ಕಿನ್ ಕೇರ್ ಈ ಒಂದು ರೆಮಿಡಿನ ಯೂಸ್ ಮಾಡಿ. ಹಾಗೆ ಕಡಲೆ ಹಿಟ್ಟು ಇನ್ನೂ ಅಲ್ಟಿಮೇಟಾಗಿ ಚೆನ್ನಾಗಿರುತ್ತೆ. ಬಟ್ pigmentation ಹೋಗೋದಕ್ಕೆ ಈ ಒಂದು ಸ್ಕಿನ್ ಕೇರ್ ಏನಿದೆ ಅಲ್ವಾ, ತುಂಬಾ ಡಾರ್ಕ್ ಸರ್ಕಲ್ ಏನಿರುತ್ತಲ್ಲ ಮುಖದಲ್ಲಿ, ಕಪ್ಪು ಮಚ್ಚೆ ಬೇಗನೆ ಈಸಿಯಾಗಿ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಂತೂ ನಾನು ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡಿಲ್ಲ ಫ್ರೆಂಡ್ಸ್. ನಾನು ಮಾಡೋದು ವೀಕ್ಲಿ ಒಂದ್ಸಲ, ಓಕೆನಾ? ವೀಕ್ಲಿ ಒಂದ್ಸಲ ಮನೆಯಲ್ಲಿ ದೇವರಿಗೆ ಪೂಜೆ ಪುನಸ್ಕಾರ ಹೂವಿಟ್ಟು ಮಾಡೋಂಥದ್ದು. ಡೈಲಿ ಮಾಡಬೇಕು ಅಂತ ಆಸೆ, ಬಟ್ ಆದರೆ ನನಗೆ ಟೈಮ್ ಸಿಗಲ್ಲ. ಆದ ಕಾರಣ ನಾನು ಪೂಜೆ ಮಾಡೋದಿಲ್ಲ. ತುಂಬಾ ಮನೇಲಿ ಈಸಿಯಾಗಿ ಸಿಗುವಂಥದ್ದು, ಮನೇಲಿ ಇರೋಂಥ ಇಂಗ್ರೀಡಿಯೆಂಟ್ಸ್ ಅಥವಾ ಹಣ್ಣನ್ನು ತೊಗೊಂಬರ್ಬೇಕಾಗುತ್ತೆ, ಇಲ್ಲ ಮರ ಇದ್ದು ಬೆಳೆಸಿರೋಂಥವ್ರಿಗಂತೂ ತುಂಬಾ ಬೆನಿಫಿಟ್. ಅದನ್ನು ವೀಕ್ಲಿ ಒಂದ್ಸಲ ಈಸಿಲಿ ಹಾಕೋಬೋದು, ಹಣ್ಣಾದಾಗ ಕಿತ್ಕೊಂಡು ಕಿತ್ಕೊಂಡು, ಓಕೆನಾ? ಇದನ್ನು ಪಪ್ಪಾಯಿನ ಯೂಸ್ ಮಾಡಿಕೊಂಡು ನೀವು ಸ್ಕಿನ್ ಕೇರ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವಳ ಚಾನಲ್ಗೆ ಹೋಗಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ್ರೆ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ take care, bye, love you all, love you all, bye.